ಸವಿತಾ ಸಮಾಜದ ನಿಗಮ ಮಂಡಳಿ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ಆಗಮನಕ್ಕೆ ಸಾಲಿಗ್ರಾಮ ಸವಿತಾ ಸಮಾಜ ಗ್ರಾಮಾಂತರ ಕ್ಷೇಮಾಭಿವೃದ್ಧಿ ಸಂಘದಿಂದ ತೀವ್ರ ವಿರೋಧ. ಹೌದು, ಇದೇ ತಿಂಗಳ 23ರಂದು ಸಂತೋಷ್ ಅವರು ಸಾಲಿಗ್ರಾಮಕ್ಕೆ ನಿಗಮ ಮಂಡಳಿ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ಅವರನ್ನು ಆಹ್ವಾನಿಸಿ ಕಾರ್ಯಕ್ರಮ ಮಾಡುವುದಾಗಿ ಹೇಳಿದ್ದಾರೆ. ಆದರೆ ಸಮಾಜದ ಮುಖಂಡರ ಹಾಗೂ ತಾಲೂಕು ಸವಿತಾ ಸಮಾಜದ ಗ್ರಾಮಾಂತರ ಕ್ಷೇಮಾಭಿವೃದ್ಧಿ ಸಂಘದ ಗಮನಕ್ಕೆ ತರದೆ ಕಾರ್ಯಕ್ರಮ ಮಾಡುತ್ತಿರುವುದು ಸರಿಯಲ್ಲ ಎಂದು ಗ್ರಾಮಾಂತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಗೋವಿಂದ್ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ, ನಮ್ಮ ಸಂಘದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಸಂತೋಷ್ ಅವರು ಕಳೆದ 4 ತಿಂಗಳಿನಿಂದ ಯಾವುದೇ ಸಭೆಗಳಿಗೆ ಬರುತ್ತಿಲ್ಲ. ಅಷ್ಟೇ ಅಲ್ಲದೆ, ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಇಷ್ಟ ಇಲ್ಲದೇ ಇದ್ದರೂ ನಮ್ಮ ಸಂಘದ ಕೆಲವು ಸದಸ್ಯರ ಹೆಸರನ್ನು ಆಹ್ವಾನ ಪತ್ರಿಕೆಗೆ ಹಾಕಿಸಿದ್ದಾರೆ. ನಿಗಮ ಮಂಡಳಿಯ ಅಧ್ಯಕ್ಷರಾದ ಮುತ್ತುರಾಜ್ ಅವರು ಸಾಲಿಗ್ರಾಮಕ್ಕೆ ಆಗಮಿಸುತ್ತಿರುವುದು ಒಂದು ಕಡೆ ಸಂತೋಷವನ್ನು ತಂದರೆ, ನಮಗೆ ಹಾಗೂ ಕೆಲವು ನಮ್ಮ ಸಮಾಜದ ಮುಖಂಡರಿಗೆ ಮಾಹಿತಿ ನೀಡದೆ ಮಾಡುತ್ತಿರುವುದರಿಂದ ನಾವು ಈ ಕಾರ್ಯಕ್ರಮವನ್ನು ವಿರೋಧಿಸುತ್ತೇವೆ. ಕಾರ್ಯಕ್ರಮದಲ್ಲಿ ಏನಾದರೂ ಏರುಪೇರು ಕಂಡುಬಂದಲ್ಲಿ ನಮ್ಮ ಸಂಘದ ಯಾವುದೇ ಪದಾಧಿಕಾರಿಗಳು ಜವಾಬ್ದಾರರಲ್ಲ ಎಂದರು. ಸಂಘದ ಅಧ್ಯಕ್ಷ ಗೋವಿಂದ ಬಳ್ಳೂರು, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಎಲೆಮುತ್ತನಹಳ್ಳಿ, ಖಜಾಂಚಿ ಬಲರಾಮ್ ಕಾಳಮನಕೊಪ್ಪಲು, ಉಪಾಧ್ಯಕ್ಷ ಮಂಜಯ್ಯ ಸಾಲಿಗ್ರಾಮ, ಸದಸ್ಯರಾದ ರಮೇಶ್, ವಿಜಯ್, ಗಿರೀಶ್, ನಟೇಶ್, ಮಲ್ಲೇಶ್ ಎಲೆಮುದನಹಳ್ಳಿ, ಮೂರ್ತಿ, ಗೋವಿಂದ ಚಿಕ್ಕನಾಯಕಹಳ್ಳಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಮಸ್ಕಾರ. ನಮ್ಮ ತಾಲೂಕು ಸಲೇಂ ತಾಲೂಕಿಗೆ ಬರ್ತದ್ದು ಒಳ್ಳೆಯದು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಸಂತೋಷ್ ಅವರು ಫಸ್ಟು ಒಂದು ಸಂಘದಲ್ಲಿದ್ದರು. ಎಲ್ಲ ಒಟ್ಟಿಗೆ ಇದ್ದ ಸಂಘದಲ್ಲಿ. ಅಲ್ಲಿಂದ ಸಾಲಿಗ್ರಾಮ ತಾಲೂಕಲ್ಲಿ ಒಂದೇ ಸಂಘದಲ್ಲಿದ್ದು. ಅಲ್ಲಿಂದ ಹೊಡ್ಕಳ್ಸೋರು ಅವನಿಗೆ, ಸಂತೋಷಂಗೆ ಹೊಡೆದಿದ್ದು, ನಮ್ಮ ಯಾರಿಗೂ ಹೊಡೆದಿಲ್ಲ.
ಅವನಾಗೆ ನಾವು ಕಿತ್ಕೊಂಡ್ಬಂದಿದ್ದು.
ಅವನಿಂದ ನಾವು ಕಿತ್ಕೊಬಂದು, ಅವನಿಂದ ಕಿತ್ಕೊಬಂದು ಈಗ ಸಂಘ ಮಾಡ್ತಿದ್ದೋ. ತಿರ್ಗಾ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿಂದ ಕಿತಾಪತಿ ಮಾಡಿಕೊಂಡು ನಮ್ಮನ್ನು ಬಿಟ್ಟು, ಈಗ ನಾನು ಅಧ್ಯಕ್ಷ ಕಾರಣ ಎಲೆಕ್ಷನ್ ನಡೆಸಿದ್ರು. ಅವನಿಗೆ 4 ಕೊಟ್ಟು ನನಗೆ 12 ಮತಗಳು ನಮ್ಮ ಸಮಾಜದಿಂದ ಹಾಕೊಟ್ಟು ನನ್ನ ಗೆಲ್ಸಿದ್ದಾರೆ. ಅಧ್ಯಕ್ಷರಿಗೂ ಹೇಳಿಲ್ಲ, ಕಾರ್ಯದರ್ಶಿಗೂ ಹೇಳಿಲ್ಲ, ಉಪಾಧ್ಯಕ್ಷರಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಅವ್ನು ಮಾಡ್ತಿರೋದು ಏನಂದ್ರೆ ಅವನ ವೃತ್ತಿಲಿ ಅದೇನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನಮ್ಮನ್ನ ಏನು ಕೇಳಿಲ್ಲ. ಒಂದು ಲೆಟ್ರು, ನಮ್ದು ಲೆಟ್ರು ತಗೊಂಡು, ಅವ್ನ ಮೊಬೈಲ್ ಇರೋದಕ್ಕೆ ಲೆಟ್ರು ತಗೊಂಡೋಗಿ ಅವನು ಅದು ಸೃಷ್ಟಿ ಮಾಡ್ಕೊಂಡು ಅವನು ಮಾಡ್ತಿರೋ ಕೆಲಸ ಅದು. ನಮ್ಮನ್ನೇನು ಕೇಳಿ ಏನು ಮಾಡಿಲ್ಲ ಅವನು.
ನಾನು ಸಾಲಿಗ್ರಾಮ ಗ್ರಾಮಾಂತರ ಸವಿತಾ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ಇದ್ದೀನಿ. ಇಲ್ಲಿ ಸಾಲಿಗ್ರಾಮದಕ್ಕೆ ಇತ್ತೀಚಿನ ಬೆಳವಣಿಗೆ, ಸಂತೋಷ್ ಎಂಬುವರು ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಸಂತೋಷ್ ಅವರು ನಮಗೆ ಯಾವುದೇ ಮಾಹಿತಿ ಕೊಡದೇ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾದ ಮುತ್ತುರಾಜ್ ಸರ್ನ ಕರೆಸಿ ಸಾಲಿಗ್ರಾಮದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ನಮ್ಮ ಸಂಘಕ್ಕೂ ನಮಗೂ, ಅದಕ್ಕೂ ನಮಗೂ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ. ಯಾಕಂದರೆ ಅವರು ನಮಗೇನು ತಿಳಿಸೂ ಇಲ್ಲ, ನಮ್ಮನ್ನ ಕರೆದೂ ಇಲ್ಲ. ಅದು ಅವರ ವೈಯಕ್ತಿಕ ವಿಚಾರ, ಅವರು ವೈಯಕ್ತಿಕವಾಗಿ ಅವ್ರು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಆದರೆ ಅವ್ರು ಮಾಡೋ ಕಾರ್ಯಕ್ರಮನ ಅವರು ವೈಯಕ್ತಿಕವಾಗಿ ಮಾಡಬೇಕು, ನಮ್ಮ ಸಂಘದ ಪರವಾಗಿ ನಮ್ಮ ಸಂಘದ ಹೆಸರು ಬಳಸ್ಕೊಂಡು ಮಾಡಬಾರ್ದು. ಮಾಡ್ಕೊಳ್ಳಿ. ಈಗ ಗ್ರಾಮಾಂತರ ಸಂಘ ಅಂತ ಈಗ ಅವರೇ ಯಾವುದೋ ಒಂದು ಕುಲ ಬಂದರ ವೇದಿಕೆ ಅಂತ ಒಂದು ಸಂಘ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ. ಅದಕ್ಕೂ ಯಾರಿಗೂ ಗೊತ್ತಿಲ್ಲದೇ ಎಲ್ಲ ಈಗ ನಮ್ಮ ಸಂಘದಲ್ಲೂ ಇದ್ದಾರೆ, ನನ್ನ ಹೆಸರು ಸದಾ ಹಾಕಿದ್ದಾರೆ ಆ ಸಂಘಕ್ಕೆ. ನಮಗೆ ಮಾಹಿತಿನೇ ಇಲ್ಲ. ನಮ್ಮ ಹೆಸರು ಈಗ ನಮ್ಮ ಸಂಘದಲ್ಲಿ ಯಾರ್ಯಾರು ಅವರೇ, ಅವ್ರಿಗೆ ಬೇಡವಾದವ್ರ ಹೆಸರು ಬಿಟ್ಟು ಬೇಕಾದಂಥವ್ರ ಹೆಸರುಗಳು ಹಾಕೊಂಡು ಅವ್ರು ಸಂಘ ಮಾಡ್ಕೊಂಡಿದ್ದಾರೆ.
ಅದು ನಮ್ಮ ಮಾಹಿತಿ ಇಲ್ಲ. ಹಂಗಾಗಿ ಅವರು ಆ ಕಾರ್ಯಕ್ರಮಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಾಳೆ ದಿನ ಕಾರ್ಯಕ್ರಮ ನಡಿಬೇಕಾದ್ರೆ ಅಲ್ಲಿ ಏನಾದರೂ ಅಹಿತಕರ ಘಟನೆ ಏನಾದರೂ ನಡೆದ್ರೆ ನಮ್ಮ ಸಂಘಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ನೇರ ಹೊಣೆ ಸಂತೋಷ್ ಅವರೇ ಆಗಿರ್ತಾರೆ. ಹಂಗಾಗಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಸಂಘಕ್ಕೆ ಬಂದು ಮಾಹಿತಿ ಕೊಟ್ಟು, ನಮ್ಮ ಸಂಘದಲ್ಲಿ ಅಧ್ಯಕ್ಷ ಇದ್ದಾರೆ, ಉಪಾಧ್ಯಕ್ಷ ಇದ್ದಾರೆ, ಖಜಾಂಚಿ ಇದ್ದಾರೆ, ಸದಸ್ಯರೆಲ್ಲರೂ ಇದ್ದಾರೆ. ಎಲ್ಲರನ್ನೂ ಮಾಹಿತಿ ತಗೊಂಡು ಅವ್ರು ಮಾಡಬೇಕಿತ್ತು, ಮಾಡಿಲ್ಲ. ಇದು ಅವ್ರ ವೈಯಕ್ತಿಕ ವಿಚಾರ. ಈಗ
ಮೂವರು ಚೆನ್ನಾಗಿದೆ ಅಂತ ಹೇಳು.
ಸಮಾಜ ಅಂತ ಬಂದಾಗ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡಬೇಕು. ಈಗ ನಿಗಮ ಮಂಡಳಿ ಅಧ್ಯಕ್ಷ ಬರ್ತಾ ಇದ್ದಾರೆ, ನಮ್ಮ ಸಮಾಜದ ಅಧ್ಯಕ್ಷ ಅಂದರೆ ನಮಗೂ ಒಂದು ಹೆಮ್ಮೆ ಇದೆ. ಅವರು ನಮ್ಗೆ ಯಾವುದೇ ಮಾಹಿತಿ ಕೊಡದೇ ಸ್ವತಃ ಅವ್ರೊಬ್ಬರನ್ನೇ ಮಾಡ್ತೀನಿ ಹಾಗೆ ಹೀಗೆ ಅಂತ ಏನನ್ನು ಮಾತಾಡಿ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ. ಅದು ಮಾಡಿಕೊಳ್ಳಿ, ಆದರೆ ಆ ಕಾರ್ಯಕ್ರಮಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ.
ಕಾರ್ಯದರ್ಶಿ ನಾವು. ಸಂತೋಷ್ ಅವರು ಸುಮ್ಮನೆ ನಮ್ಮ ವಿರೋಧವಾಗಿ ಮುತ್ತುರಾಜು ಸರ್ ಅವ್ರನ್ನ ಕರೆಸಿ ಸನ್ಮಾನ ಮಾಡ್ತಾವ್ರೆ, ನಾನು ಒಬ್ಬನೇ ಮಾಡ್ತೀನಿ ಅನ್ನೋ ಉದ್ದೇಶಕ್ಕೆ ಅವನು ಮಾಡ್ತಿದ್ದಾನೆ. ಆದರೆ ನಮ್ಮ ಸಂಘದಿಂದ ಯಾವುದೇ ಥರ ಲೆಟ್ರೇಟ್ ಆಗಲಿ ಏನೇ ಆಗಲಿ ಕೊಟ್ಟಿಲ್ಲ. ಅವನೇ ವೈಯಕ್ತಿಕವಾಗಿ ಲೆಟ್ರೇಟ್ ಮಾಡಿಸ್ಕೊಂಡು ಮೋದಿಯವ್ರಿಗೊಂದು ಲೆಟ್ರ್ ಕಳಿಸಿದ್ದಾನೆ. ಸಂಘದ ಸೀಲಿಲ್ಲ ಏನಿಲ್ಲ ಅದೆಲ್ಲ ಮಾಡಿದ್ದ. ಇವಾಗ ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟ್ರ್ ಕೊಟ್ಟಿದ್ದಾನೆ, ತಾಲೂಕು ಆಫೀಸಿಗೆ ಲೆಟ್ರ್ ಕೊಟ್ಟಿದ್ದಾನೆ. ನಮ್ಮ ಸಂಘದಿಂದ ಯಾವುದೇ ಥರದ ಸೀಲಾಗಲಿ ಸೈನ್ ಆಗಲಿ ಅಧ್ಯಕ್ಷರದ್ದಾಗಲಿ ಕಾರ್ಯದರ್ಶಿ ಆಗಲಿ ಯಾರ್ದೂ ಒಂದು ಅನುಮತಿ ತಗೊಳ್ದಾನೆ ಇವನಿವನೇ ವೈಯಕ್ತಿಕವಾಗಿ ಕೊಟ್ಟಿದ್ದಾನೆ. ಅದರಿಂದ ನಮಗೆ ವಿರೋಧ ವ್ಯಕ್ತಪಡಿಸ್ತೀವಿ.